ಜೀವನ ಸಾಗ್ಸೋಕ್ ಬೇಕಾಗಿರೋದೇ ದುಡ್ಡು. ಅದರಲ್ಲೂ ಫಸ್ಟ್ ಸ್ಯಾಲ್ರಿ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಎಮೋಷನ್ ಆಗಿರುತ್ತೆ. ಎಷ್ಟೇ ದೊಡ್ಡ ಸ್ಟಾರ್ ಆಗಿರಬಹುದು ಅಥವಾ ಯಾವುದೇ ದೊಡ್ಡ ಹಂತದಲ್ಲಿ ನಾವು ಬೆಳೆದ್ರೂ ಸಹ ಫಸ್ಟ್ ಸ್ಯಾಲ್ರಿ ಏನು ಅನ್ನುವಂಥದ್ದು, ಎಷ್ಟು ಬಂದಿತ್ತು ಅನ್ನುವಂಥದ್ದು ಯಾರೂ ಸಹ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದೊಂದು ರೀತಿ ಅಡಿಪಾಯ ಆದಂಗೆ. ಸದ್ಯಕ್ಕೆ ಇದೇ ಟೈಟಲ್ನಲ್ಲಿ, ಫಸ್ಟ್ ಸ್ಯಾಲ್ರಿ ಅನ್ನುವಂತಹ ಟೈಟಲ್ನಲ್ಲೇ ಕನ್ನಡದ ಕಿರುಚಿತ್ರ ಬಂದಿದೆ. ನಮ್ಮೊಟ್ಟಿಗೆ ಚಿತ್ರದ ನಿರ್ದೇಶಕರು ಹಾಗೂ ನಟ ಇಬ್ಬರೂ ಸಹ ಇರುವಂಥದ್ದು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅಂದ್ರೆ ಕಿಶನ್ ನಂತರ ಅತಿ ಕಿರಿಯ ವಯಸ್ಸಲ್ಲಿ ನಿರ್ದೇಶಕರಾಗಿರುವಂಥದ್ದು ನಮ್ಮ ಪವನ್ ವೆಂಕಟೇಶ್ ಅವರು. ಜೊತೆಗೆ ಅದ್ಭುತ ನಟ ವಿಜಯ್ ಅವರು. ಅಂದ್ರೆ ಈಗಾಗ್ಲೇ ಒಂದಷ್ಟು ಹರಸಾಹಸಗಳನ್ನ ಅವ್ರು ಮಾಡ್ತಿರೋವಂಥದ್ದು, ಆದ್ರೂ ಸಹ ಉದಯೋನ್ಮುಖ ನಟ ಅಂತಾನೆ ಹೇಳ್ಬೋದು ಅವ್ರನ್ನ. ಪವನ್ ಅವರಿದ್ದಾರೆ. ಸೊ ಅಲ್ಲ, ಬಿಲ್ಡಪ್ ಜಾಸ್ತಿ ಕೊಟ್ನಾ?
ಧನ್ಯವಾದ ಮೇಡಮ್. ಇಲ್ಲ ಇಲ್ಲ.
ಈಗ ಫಸ್ಟ್ ಸ್ಯಾಲ್ರಿ ಅನ್ನುವಂಥದ್ದು ಯಾರಿಗಾದ್ರೂ ಕನೆಕ್ಟ್ ಆಗುತ್ತೆ. ಅದು ಯಾಕೆ ಈ ಟೈಟಲ್ ಅನ್ನುವಂಥದ್ದು ಕೇಳುವಂಥದ್ದೇ ಪ್ರಶ್ನೆನೇ ಬರಲ್ಲ. ಸೊ ನಿಮಗೆ ಮುಖ್ಯವಾಗಿ ಫಸ್ಟ್ ಸ್ಯಾಲ್ರಿ ಟೈಟಲ್ ಇಡ್ಬೇಕನ್ಸಿದ್ದು ಯಾಕೆ, ಜೊತೆಗೆ ಕತೆ ಹೇಗೆ ಬಿಲ್ಡ್ ಆಯ್ತು?
ಆ ಕತೆ ಬರ್ದಿರೋದು ವಿಜಿ, ರಚನೆ ಮಾಡಿರೋದು. ಅದನ್ನ ಕೂತಿ 2 ತಿಂಗಳು ನಮ್ಮ ಆಫೀಸಲ್ಲಿ ರಿಹರ್ಸಲ್ ಮಾಡಿ, ಅದಕ್ಕೆ ಕತೆಗೆ ಅಂತ ಒಂದು ತಿಂಗಳು ಕೂತ್ಕೊಂಡಾಗ ಕತೆ ತಿರ್ಗಾ ಬಿಲ್ಡ್ ಮಾಡಿದ್ವಿ. ಸ್ಕ್ರೀನ್ ಪ್ಲೇ ತಿರ್ಗಾ ಕ್ಲೈಮ್ಯಾಕ್ಸ್ ಎಲ್ಲ ಮಾಡಿದಾಗ ಆ ಕ್ಲೈಮ್ಯಾಕ್ಸಲ್ಲಿ ಏನೋ ಬರಬೇಕಲ್ಲ, ಬೇರೆ ಒಂದು 10 ಥರ ಟೈಟಲ್ ಬಂತು. ಕೊನೆಗೆ ಫಸ್ಟ್ ಸ್ಯಾಲ್ರಿ ಚೆನ್ನಾಗಿರುತ್ತೆ, ಯಾಕೆಂದರೆ ಅವ್ರ ಅಮ್ಮಂಗೆ ಅವ್ನು ವಾಲೆ ತಂದು ಕೊಡ್ತಾನೆ, ಅದೇ ಮೇಯ್ನು. ಅವ್ನ ಸ್ಯಾಲ್ರಿ ಬರೋದೇ ಅವಾಗ, ಅದಕ್ಕೋಸ್ಕರ ಒಂದು ಫಸ್ಟ್ ಸ್ಯಾಲ್ರಿ ಅಂತ ಇಟ್ವಿ.
ಅಲ್ಲ, ನಿರ್ದೇಶಕರು ಒಂದು ಹೀರೋಯಿನ್ ಇಡ್ಲಿಲ್ವಲ್ಲ ನೀವು ಸಿನಿಮಾದಲ್ಲಿ?
ನೆಕ್ಸ್ಟು ಹೀರೋಯಿನ್ ಹಾಕೋತೀವಿ. ಇದು ಮದರ್ ಸೆಂಟಿಮೆಂಟ್ ಅಲ್ಲ, ಹರಿಣಿ ಮೇಡಮ್ ಇದ್ದಾರೆ, ಹೀರೋಯಿನ್ ಪಕ್ಕದಲ್ಲೇ ಇದ್ದರು ಹಾಕೋತೀವಿ.
ಓಕೆ, ವಿಜಯ್ ಅವ್ರು ನೀವು ಪ್ರಶ್ನೆ ಕೇಳಬೇಕು. ಅಂದ್ರೆ ಸಿನಿಮಾ ನೋಡೋ ಸಂದರ್ಭದಲ್ಲಿ ಒಂದೊಂದು ಟ್ವಿಸ್ಟ್ ಇತ್ತು ಹೌದು, ಆದ್ರೆ ಎಲ್ಲರೂ ಸಹ ಎಕ್ಸ್ಪೆಕ್ಟ್ ಮಾಡುವಂಥದ್ದಲ್ಲ. ಲಾಸ್ಟ್ ಅಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ರಿ, ಎಲ್ಲ ಮದರ್ ಸೆಂಟಿಮೆಂಟ್ ಎಲ್ಲವೂ ಇತ್ತು. ಹೀರೋಯಿನ್ ಅನ್ನುವಂಥದ್ದು ಹೇಳಿದೆ, ಎಲ್ಲ ಹೀರೋಯಿನ್ ಬಂದು ನೆಕ್ಸ್ಟ್ ಸೇವ್ ಮಾಡ್ಬೋದೇನೋ ಅನ್ನುವಂಥದ್ದು ಕ್ಲೈಮ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ.
ನನ್ಗೆ ಅಷ್ಟು ತಲೆ ಇಲ್ಲ ಮೇಡಮ್ ಅಷ್ಟೆಲ್ಲ ಬರೆಯೋದು. ಇಷ್ಟು ಮದರ್ ಆ್ಯಂಡ್ ಸನ್ ಎಮೋಷನ್ಸ್ ಮೇಲೇ ಕತೆ ಬರಿಬೇಕು ಅಂತ ಅಂದ್ಕೊಂಡಿದ್ದು. ಸೊ ಅಷ್ಟಕ್ಕೆ ಮಾತ್ರ ಬರ್ತಿದ್ದೀವಿ. ನೆಕ್ಸ್ಟು ಬೇರೆ ಕತೆ ಇದ್ದರೆ ಡೆಫಿನೆಟ್ಲಿ ಹೀರೋಯಿನ್.
ಯಾವಾಗ ಶುರು ಮಾಡಿದ್ರಿ ಅಂದರೆ?
ಇದು 1.5 ವರ್ಷ ಆಯಿತು. ಫಸ್ಟು ನಾನು ಆಗಲೇ ಹೇಳಿದಾಗೆ ನಾನು ನನ್ನ ಫ್ರೆಂಡ್ ಪ್ರಸಾದ್ ಅಂತ, ಅವನು ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದಾನೆ ಬೇರೆ ಸಿನಿಮಾದಲ್ಲಿ. ನಾನು ಅವನು ಫಸ್ಟ್ ಕೂತ್ಕೊಂಡು ಈ ಥರದೊಂದು ಕಥೆ ಅಂದ್ಕೊಂಡಾಗ ನಾನು ಅವನು ಫಸ್ಟು ಡ್ರಾಫ್ಟ್ ಬರೆದಿದ್ದು ನಾನು ಅವನು. ತದನಂತರ ಪವನ್ ಅವ್ರಿಗೆ ಜಾನ್ವರಿ ಡಿಸೆಂಬರ್ ಆ ಟೈಮಲ್ಲಿ ನಾನು ಹೋಗಿ, ಅವ್ರಿಗೂ ಇಂಟ್ರೆಸ್ಟ್ ಇತ್ತು, ಈ ಥರ ಏನಾದರೂ ಪ್ರಯತ್ನ ಇದ್ದರೆ ಹೇಳಿ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತೀನಿ, ಮಾಡೋಣ ಅಂತಂದರು. ನಾನು ಕತೆ ಹೇಳಿದಾಗ ಅವ್ರಿಗೆ ಇಷ್ಟ ಆಯಿತು. ಅದಾದಮೇಲೆ ಅದರಲ್ಲಿ ಹಲವಾರು ಚೇಂಜಸ್ ಆಯಿತು. ಅಂದರೆ ಎಲ್ಲ ಟೀಮೆಲ್ಲ ಕೂತ್ಕೊಂಡು ಡೈಲಾಗ್ ವರ್ಷನ್ ಇನ್ನು ಸ್ವಲ್ಪ ಬೇರೆ ಥರ ಮಾಡೋಣ, ಈ ಸೀಕ್ವೆನ್ಸ್ ಬದಲು ಬೇರೆ ಏನಾದರೂ ಇನ್ನು ಸ್ವಲ್ಪ ಎಮೋಷನ್ ಚೆನ್ನಾಗಿರೋದು ಅಥವಾ ಇನ್ನೂ ಎನ್ಹ್ಯಾನ್ಸ್ ಮಾಡುವಂಥದ್ದು ಏನಾದರೂ ಸೀಕ್ವೆನ್ಸ್ ಅಥವಾ ಡೈಲಾಗ್ ಬರಿಬೇಕು ಅಂತ ಡಿಸ್ಕಸ್ ಮಾಡಿ ಬರ್ತಿರೋದು.
ನಿಮ್ಮ ಫಸ್ಟ್ ಸ್ಯಾಲ್ರಿ ಎಷ್ಟು? ನಿಮ್ಮ ತಾಯಿಗೆ ಏನ್ ಕೊಡ್ಸಿದ್ರಿ ಆ ಸ್ಯಾಲ್ರಿನಲ್ಲಿ?
ಅದೇ 12,000 ಸಮಥಿಂಗ್ ಎಷ್ಟೋ ಇತ್ತು ಬಿಫೋರ್ ಲಾಕ್ಡೌನ್. ಅದು ಸ್ವಲ್ಪ ದಿನ ಹಂಗೆ ನನ್ನ ಹತ್ರ ಇಟ್ಕೊಂಡಿದ್ದೆ. ಒಂದು ಬಲ್ಕ್ ಅಮೌಂಟ್ ಆದಮೇಲೆ ಮನೇಲಿ ಕೊಟ್ಟಿದ್ದೆ ಅಷ್ಟೆ.
ಯಾಕೆ ಈಗ ನಿಮಗೆ ಆಲೋಚನೆ ಅನ್ನುವಂಥದ್ದು, ಈ ಸಿರೀಸ್ ಅನ್ನುವಂಥದ್ದು Trending ನಲ್ಲಿದೆ. ಸೊ ಫಸ್ಟ್ ಸ್ಯಾಲ್ರಿ ಒಂದು ಸಿರೀಸ್ ಮಾಡಿ ನೆಕ್ಸ್ಟ್ ಬಿಲ್ಡ್ ಮಾಡಬಹುದಿತ್ತು ಅನ್ನುವಂಥ ಯೋಚನೆ ಯಾಕೆ ಬರಲಿಲ್ಲ?
ಇಲ್ಲ, ಅದು ಎಮೋಷನ್ಸ್ ಈಗ ಕ್ಲಿಫ್ ಹ್ಯಾಂಗರ್ಸ್ ಇಲ್ಲ ನಮಗೆ. ಕ್ಲಿಫ್ ಹ್ಯಾಂಗರ್ಸು ವೆಬ್ ಸೀರೀಸ್ ಆದರೆ ಅದಕ್ಕೊಂದು ದೊಡ್ಡ ಕತೆ ಇರುತ್ತೆ, ಅದಕ್ಕೆ ಒಂದು ಕ್ಲಿಫ್ ಹ್ಯಾಂಗರ್ ಇರುತ್ತೆ ಎಂಡ್ ಆಫ್ the ಒಂದು ಎಪಿಸೋಡಲ್ಲಿ. ಸೊ ಹಂಗಿದ್ದಾಗ ಮಾಡ್ಬೋದಿತ್ತು. ಬಟ್ ನನ್ನಲ್ಲಿದ್ದಿದ್ದು ಒಂದು ಶಾರ್ಟ್ ಫಿಲಿಮಲ್ಲಿ ಒಂದು ಎಂಟೈರ್ ಒಂದು ಜರ್ನಿ ತೋರಿಸೋಣ ಅನ್ನೋದಿತ್ತು. ಜನರಲ್ ಆಗಿ ಒಂದು ಕಾಮಿಡಿ ಸಬ್ಜೆಕ್ಟು, ಲವ್ ಸ್ಟೋರಿ ಅಥವಾ ಡಬಲ್ ಮೀನಿಂಗ್ ಈ ಥರ ಇವಾಗ ಟ್ರೆಂಡಿಂಗಲ್ಲಿರುತ್ತೆ. ಬಟ್ ಪವನ್ ಅದೇ ಹೇಳಿದರು, ನಂಗೆ ಆ ಥರದ್ದಾದ್ರೆ ಮಾಡಲ್ಲ ನಾನು ಅಂತ. ನನಗೂ ಅದೇ ಇದ್ದಿದ್ದು, ನನಗೂ ಆ ಥರದ್ದು ಮಾಡೋದು ಇಷ್ಟ ಇರಲಿಲ್ಲ. ಅವರು ಅದು ತಪ್ಪು ಅಂತ ಹೇಳಲ್ಲ, ಬಟ್ ನನಗೆ ಅದು ಇಷ್ಟ ಇರಲಿಲ್ಲ. ಅದು ಬೇಡ, ಏನಾದರೂ ಕಂಟೆಂಟ್ ಓರಿಯೆಂಟೆಡ್, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಕಥೆ ಚೆನ್ನಾಗಿದೆ, ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳಬೇಕು, ಆ ಥರದ್ದು ಕತೆ ಬರೆಯೋಣ ಅಂತ ಅಂದ್ಕೊಂಡಿದ್ದಕ್ಕೆ ಇದು ಬಂದಿರೋದು ಅಷ್ಟೇ.
ಈಗ ಎಮೋಷ್ನಲ್ ಅನ್ನುವಂಥದ್ದು ಬಹಳ ಮುಖ್ಯ. ಅದರಲ್ಲೂ ಲೈಫಲ್ಲೂ ಸಹ ಎಲ್ಲರೂ ಎಮೋಷ್ನಲ್ ಆಗಕ್ಕೆ ಹೋಗಲ್ಲ. ಓಕೆ, ನೆಕ್ಸ್ಟ್ ಫ್ರೇಸ್ ಏನ್ ಬರುತ್ತೆ ಮೂವ್ ಆನ್ ಆಗ್ಬಿಡ್ತಾರೆ. ಬಟ್ ನಿಮ್ಗೆ ಅಷ್ಟು ಆಳವಾಗಿ ಒಂದು ಕತೆ ಕಾಡಿದೆ ಅಂತ ಹೇಳಿದ್ರೆ ಏನಾದ್ರೂ ನಿಮ್ಮ ಘಟನೆ ಇರಬಹುದು, ನಿಜ ಜೀವನದಲ್ಲಿ ನೋಡಿರುವಂಥದ್ದು, ಆತ್ಮೀಯರದು.
ಅಂದ್ರೆ ನಿಜ ಜೀವನದಲ್ಲಿ ನೋಡಿರೋದು ಅಂದರೆ ಕೇಳ್ತೀವಲ್ವಾ, ಈಗ ಎಲ್ಲಾದರೂ ನ್ಯೂಸಲ್ಲಿ ನೋಡಿರ್ತೀವಿ, ಒಂದು 30 ವರ್ಷದ ಯುವಕ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ ಆಗ್ತಾರೆ ಅಂತ. ನನ್ನ ಫ್ರೆಂಡ್ ಅವ್ರ ಅಣ್ಣ ಒಬ್ಬರು, ಇನ್ನೊಂದು 2 ಮಂತ್ಸು ಮದುವೆ ಇತ್ತು, ಅವರು ತುಂಬ ಆರೋಗ್ಯವಾಗಿದ್ದರು, ಅವ್ರಿಗೇನು ಕೆಟ್ಟ ಚಟ ಇರಲಿಲ್ಲ, ಏನಿರಲಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ ಆದರು. ಸೊ ಹಿಂಗೆಲ್ಲ ಕೇಳಿದಾಗ ಲೈಫ್ is expect ಮಾಡೋಕ್ಕಾಗಲ್ಲ ನಾಳೆ ಏನಾಗುತ್ತೆ ಅಂತ. ಸೊ ಹೌದಲ್ವಾ, ಇಷ್ಟೆಲ್ಲ ಅನ್ಕೋತೀವಿ ನಾವು, ಮುಂದಿಂದೆಲ್ಲ ಕನ್ಸು ಕಾಣ್ತೀವಿ, ಒಂದು 10 ವರ್ಷ ಆದಮೇಲೆ ಕಾರ್ ತೊಗೊಳ್ಳೋಣ, ಬಂಗ್ಲೆ ತೊಗೊಳ್ಳೋಣ. ಅಫ್ಕೋರ್ಸ್ ನಾವು ಎಲ್ಲರೂ ಅದೇ ಮಾಡ್ತೀವಿ, ಬಟ್ ನಾಳೆ ಅನ್ನೋದು ಯಾರ ಕೈಯಲ್ಲಿ ಇರಲ್ಲ. ಸೊ ಹಿಂಗಿದ್ದಾಗ ಒಂದು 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 ಒಬ್ಬನಿಗೆ ಕೆಲಸ ಸಿಕ್ಕಾಗ ಆ ಕೆಲಸ ಸಿಕ್ಕಿದ್ದ ದಿನ ಖುಷಿ ಆಗ್ತಾನೆ. ಬಟ್ ಅದೇ ಕೆಲಸ ಸಿಕ್ಕಿದ್ದ ದಿನನೇ ಅವನಿಗೆ ನಿನ್ನ ಹತ್ರ ಒಂದು 30 ದಿನ ಟೈಮ್ ಇದೆ ಅಷ್ಟೇ ಅಂತ ಹೇಳಿದಾಗ ಅವ್ನು ಹೆಂಗಿರ್ತಾನೆ, ಅವನ ಮನಸ್ಥಿತಿ ಹೆಂಗಿರುತ್ತೆ, ಹೆಂಗೆ ಒದ್ದಾಡ್ತಾನೆ, ಚೆನ್ನಾಗಿದೆ ಅಲ್ವಾ, ಎಮೋಷ್ನಲಿ ತುಂಬ ಕನೆಕ್ಟ್ ಆಗುತ್ತೆ. ನನಗೆ ಎಸ್ಪೆಷಲಿ ನಾನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ಅಂತಿತ್ತು. ಅದು ಗೊತ್ತಿಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀನೋ ಅನ್ನೋದು ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಆ ಥರ ಡೆಪ್ತ್ ಇರುವಂಥ ಕತೆ ಬರ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಅಷ್ಟೇ.
ಈಗ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದೀನಲ್ಲ ಗೊತ್ತಿಲ್ಲ ಅಂತ ಹೇಳಿದ್ರು. ನಿರ್ದೇಶಕರಾಗಿ ನೀವೇ ಹೇಳಿ, ಏನ್ ರೇಟಿಂಗ್ಸ್ ಕೊಡ್ತೀರಾ ಅವ್ರ ಆಕ್ಟಿಂಗ್ಗೆ?
ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಮಾಡ್ಯಾರ. ನಾನು ಫಸ್ಟ್ ಡೇ ನಾನು ಸ್ಕ್ರಿಪ್ಟ್ ವರ್ಕ್ ಕೂತಾಗ ಹೇಳಿದೆ, ಡಾಲಿ ಥರ ಕಾಣ್ತಾರೆ ಸೈಡ್ ಆ್ಯಂಗಲಿಂದ ಅಂತ. ಏಕೆಂದರೆ ಆ ಬಿಯರ್ಡು ಲುಕ್ಕು, ಏಕೆಂದರೆ ನಾನು ಸಾಕಷ್ಟು ಮೊನ್ನೆನೂ ಹೇಳಿದೆ ಡಾಲಿ ಸರ್ ಥರನೇ ಇದ್ದೀರಾ ಅಂದ್ಬಿಟ್ಟು. ಹಂಗೆ ಬೆಳೀಲಿ, ನಮ್ಮ ಪ್ರೊಡಕ್ಷನಿಂದ ಬಂದಿದ್ದಾರೆ, ದೊಡ್ಡ ಮಟ್ಟಕ್ಕೆ ಹೀರೋ ಆಗಲಿ ಅಂತ ಕೇಳ್ಕೊತೀನಿ.
ನಿಮಗ್ ನಾನು ಫಸ್ಟ್ ಸ್ಯಾಲ್ರಿ ಏನು ಅಂತ ಕೇಳಂಗೇ ಇಲ್ಲ.
ನಿಮ್ದೇ ಅಲ್ವಾ ಬ್ರ್ಯಾಂಡು?
ಅಲ್ಲ, ನಮ್ಮದೇ. ಆದರೆ 2021ರಲ್ಲಿ ಒಂದು ಅಮೌಂಟು ಬಂದಾಗ ನಾನು ನಮ್ಮ ಅಕ್ಕಂಗೆ ವಾಲೆ ಕೊಡಿಸಿದೆ, ಗೋಲ್ಡ್. ಎಲ್ಲರೂ ತಾಯಿ ಕೊಡಿಸ್ತಾರೆ ಆ ಫಸ್ಟ್ ಸ್ಯಾಲ್ರಿಲಿ.
ಫಸ್ಟ್ ಸ್ಯಾಲ್ರಿ ಅಲ್ವಾ?
ಎಲ್ಲ ಎಲ್ಲ ತಾಯಿ ಕೊಡಿಸ್ತಾರೆ. ನಮ್ಮ ಅಕ್ಕ ನನ್ನ ಜೊತೆನೇ ಬೆಳೆದಲ್ವಾ, ಅದಕ್ಕೆ ನಮ್ಮ ಅಕ್ಕಂಗೆ ಫಸ್ಟ್ ನಾನು ಫಸ್ಟ್ ಸ್ಯಾಲ್ರಿಲಿ ಗಿಫ್ಟ್ ಮಾಡಿದ್ದೆ.
ಓಕೆ, ಈಗ ಅವರು ಕತೆ ಹೇಳಿದ್ರು, ಆದ್ರೆ ಅದಕ್ಕೆ ನೀವು ನಿರ್ಮಾಣ ಮಾಡಬೇಕು, ಜೊತೆಗೆ ಡೈರೆಕ್ಷನ್ ಅನ್ನುವಂಥದ್ದು ಜವಾಬ್ದಾರಿ ಎರಡನ್ನ ಹೊತ್ಕೊಂಡಿದೆ. ಜೊತೆಗೆ ಈಗ ಮತ್ತೆ ಡಿಜಿಟಲ್ ಅದನ್ನ ಮಾರ್ಕೆಟಿಂಗ್ ಮಾಡೋದಿರ್ಬೋದು, ಜನರಿಗೆ ತಲುಪಿಸುವಂಥದ್ದು ಈಗೆಲ್ಲ ಸಾಕಷ್ಟು ಕಷ್ಟ ಇದೆ. ಯಾಕಂತ ಹೇಳಿದ್ರೆ ನೀವು PRO ಆಗಿ ಸಿನಿಮಾಗಳನ್ನ ನೀವು ಮಾರ್ಕೆಟಿಂಗ್ ಮಾಡ್ತೀರಾ, ಬಟ್ ಶಾರ್ಟ್ ಫಿಲ್ಮ್ ಅನ್ನುವಂಥದ್ದು ಅದಕ್ಕೆ ಗಟ್ಟಿತನ ಬೇಕು.
ಇಲ್ಲ, ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಯೂಟ್ಯೂಬರ್ಸ್ ಆಗಲಿ, ಚಾನಲ್ಸ್ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಎಲ್ಲ ಥರ ಜನ ಸಪೋರ್ಟ್ ಆಗಿ ನಮಗೆ ತುಂಬ ಒಳ್ಳೆ ಲೆವೆಲ್ಗೆ ಹೋಗಿದೆ ಇದು ಮೂವಿ ಇವಾಗ. ಅದಕ್ಕೊಂದು ಎಲ್ಲರಿಗೂ thanks ಹೇಳ್ತೀನಿ, ಸೀನಿಯರ್ಸ್ಗೆ, ಜೂನಿಯರ್ಸ್ಗೆ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ.
ಈಗ ಇದರ ಮುಂದಿನ ಹಂತವಾಗಿ ಬೇರೆ ಏನೇನು ಪ್ರಾಜೆಕ್ಟ್ಸ್ ನೀವು ಹಮ್ಮಿಕೊಂಡಿದ್ದೀರಾ? ಏನಾದ್ರು ಲೈನಪ್ಸ್ ಆಗಿದಾವ, ಯೋಚನೆ ಮಾಡ್ತಿದ್ದೀರಾ?
ಅದೇ ನಮ್ಮ ತಂದೆ ಇವಾಗ ಪ್ರೊಡ್ಯೂಸ್ ಮಾಡಿದ್ದಾರೆ, ಅದಕ್ಕೆ ಜಾಸ್ತಿನೇ ಖರ್ಚಾಗಿದೆ. ನೆಕ್ಸ್ಟ್ ಏನಾರ ಅದು ಹೇಳೋಕ್ಕಾಗಲ್ಲ.
ವಿಜಯ್ ಅವರೇ, ನಿಮ್ ಸ್ಯಾಲ್ರಿ ಎಷ್ಟು ತಗೊಂಡ್ರಿ ಈ ಒಂದು ಶಾರ್ಟ್ ಫಿಲ್ಮ್ಗೆ?
ಅಲ್ಲ, ಯಾರು ಕೇಳಲಿಲ್ಲ ಅನ್ಕೊಂಡೆ, ನೀವು ಕೇಳಿದ್ರಿ. ಫಸ್ಟ್ ಡಿಸ್ಕಷನ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಶಾರ್ಟ್ ಫಿಲಿಮ್. ಒಂದು ಸಿನಿಮಾ ಅಂದ್ರೆ ಅದಕ್ಕೊಂದು ಬಂಡವಾಳ ಇರುತ್ತೆ, ರೆವಿನ್ಯೂ ವಾಪಸ್ ಎಕ್ಸ್ಪೆಕ್ಟ್ ಮಾಡೋದಿರುತ್ತೆ. ಬಟ್ ಒಂದು ಕಿರುಚಿತ್ರ ಅಂದಾಗ ಅದಕ್ಕೆ ಬಂಡವಾಳ ಹಾಕೋದೇ ದೊಡ್ಡ ವಿಷಯ. ಫಸ್ಟ್ ನಾನು ಪವನ್ ಅವ್ರ ಹತ್ರ ಮಾತಾಡಿದಾಗ ಎಷ್ಟಾಗುತ್ತೆ, 50-50, ನಾನು ಒಂದು ಅರ್ಧ ಬಜೆಟ್ ಹಾಕ್ತೀನಿ, ನೀವು ಅರ್ಧ ಬಜೆಟ್ ಹಾಕಿ ಅಂತ ಹೇಳಿದ್ರು. ಸ್ಕ್ರಿಪ್ಟ್ ಪೂಜೆ ನಾಳೆ ಇರಬೇಕು, ನಾಳೆ ಇದೆ ಅಂದ ಟೈಮಲ್ಲಿ ಫೋನ್ ಮಾಡಿದ್ರು. ಇಲ್ಲ ಅಪ್ಪ ಹೇಳಿದ್ರು, ನಮ್ಮ ಪ್ರೊಡಕ್ಷನಿಂದ ಮಾಡ್ತಿದ್ಯಾ, ಆ ಹುಡುಗನ ಕೈಲಿ 1 ರೂಪಾಯಿ ಹಾಕ್ಸ್ಬೇಡ, ನಾವೇ ಅದೆಷ್ಟಾದ್ರೂ ಖರ್ಚಾಗಲಿ ನಾವೇ ಮಾಡೋಣ ಅಂತ. ಹಂಗೆ ನೋಡಿದ್ರೆ ಇದು ಎಷ್ಟೋ ಆಗಿದೆ ಅಮೌಂಟು. ಅದ್ರಲ್ಲಿ ನಾನು 50% ಶೇರ್ ಅಂದಿದ್ರೆ ನನಗೆ ತುಂಬ ದೊಡ್ಡ ಹೊರೆ ಅದು. ನನ್ಗೆ ಗೊತ್ತಿತ್ತು ಅವಾಗ ನಾವು ಕಮಿಟ್ ಆದ್ಮೇಲೆನೂ ನನಗೆ ಅಲ್ಲಿ ಹೆಂಗೆ ಅದಿಷ್ಟು ಹೊಂದ್ಸೋದು ಅಂತ ನನಗೊಂದು ಭಯ ಇತ್ತು. ಬಟ್ ನಾಳೆ ಸ್ಕ್ರಿಪ್ಟ್ ಪೂಜೆ ಅಂದಾಗ ಇವತ್ತು ಹೇಳಿದ್ರು, ನೀ ಏನು ಅಮೌಂಟು ದುಡ್ಡು ಏನೂ ಹಾಕಬೇಡ, ಅಪ್ಪಾಜಿ ಹೇಳಿದ್ದಾರೆ, ವೆಂಕಟೇಶ್ ಸರ್ ಹೇಳಿದ್ದಾರೆ, ಎಲ್ಲ ನಾವೇ ಹಾಕ್ತೀವಿ, ನಮ್ಮ ಪ್ರೊಡಕ್ಷನ್ದೇ ಮಾಡ್ತೀವಿ, ಒಳ್ಳೇದಾಗಲಿ ನಿನ್ಗೆ, ಹಂಗಂತ ನಿನ್ಗೆ ಯಾವುದಕ್ಕೂ ಕಡಿಮೆ ಮಾಡಲ್ಲ, ನಿನ್ಗೆ ಏನು ಬೇಕು ಆ ಥರ ಮಾಡೋಣ, ವರಿ ಆಗಬೇಡ ಅಂದರು. ಸೊ ನನಗೆ ಅದು ನನಗೆ ಕೊಟ್ಟಿದ್ದು ರೆಮ್ಯುನರೇಷನ್ ಅಂತ ಹೇಳ್ಬೋದು. ನನಗೆ 50% ನನಗೆ ಉಳಿಸಿದರೆ ಅದೇ ಬಿಗ್ ರೆಮ್ಯುನರೇಷನ್.
ಮೆಚ್ಕೊಂಬಿಟ್ರು ಬಿಡಿ. ನೆಕ್ಸ್ಟ್ ಟೈಮು ಹೀರೋಯಿನ್ಗೆ ಒಂದು ಪಾತ್ರ ಇಡಿ, ಯಾಕಂದ್ರೆ ಸಿನಿಮಾ ರಂಗದಲ್ಲಿ ಈಗ ಸಿನಿಮಾಗಳಲ್ಲಿ ಎಲ್ಲ ಹೀರೋಗಳದೇ ಅಬ್ಬರ ಆಯ್ತು.
ಖಂಡಿತ ಮೋಸ್ಟ್ಲಿ ಮೇಡಮೇ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಸ್ಕ್ರಿಪ್ಟ್ ಕೂತ್ಕೊಂಡು ತಿರ್ಗಾ ಮಾಡೋಣ ವಿಜಿ, ಮಾಡಿ ಖಂಡಿತ ಮೇಡಮ್ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಕೊಡ್ತೀವಿ ಖಂಡಿತ.
ಅಬ್ಬಾ ಇಲ್ಲ, ಹೌದು, ಅದಕ್ಕೆ ನಾನು ರೆನ್ಯೂಮರೇಷನ್ ತಗೋತೀನಿ.
ಆಯಿತು, ತಗೊಳ್ಳಿ, ಕೊಡೋಣ. ನಮ್ಮ ಪ್ರೊಡಕ್ಷನ್ ಎಲ್ಲದಕ್ಕೂ ಕಾರ್ ಕಳಿಸೋದು, ಊಟ ತಿಂಡಿ, ಮತ್ತು ಡ್ರೆಸ್ಸು ಕಂಪ್ಲೀಟ್ ನಾವೇ ನೋಡ್ಕೋತೀವಿ.
ದೊಡ್ಡ ಮಾತು, ಧನ್ಯವಾದಗಳು. ಜೊತೆಗೆ ಶಾರ್ಟ್ ಫಿಲ್ಮ್ ತುಂಬಾ ಚೆನ್ನಾಗಿ ಮೂಡ್ ಬಂದಿರುವಂಥದ್ದು, ಎಲ್ಲರೂ ಸಹ ಮೆಚ್ಕೊಳ್ಳಿ ಅನ್ನುವಂಥದ್ದೇ ನಮ್ಮ ಆಸೆ ಕೂಡ.
Thank you. ಈ ಪ್ರಾಜೆಕ್ಟ್ ಇಲ್ಲಿ ತನಕ ನಮ್ದಿತ್ತು, ಇವಾಗೆಲ್ಲ Karnataka ಜನದ್ದು. ಅವರು ಹೇಳಿ ಅಭಿಪ್ರಾಯ ಕೊಟ್ಟರೆ ನೆಕ್ಸ್ಟ್ ಎಲ್ಲ ಬೇರೆ ಅವಾರ್ಡ್ಸ್ ಏನು ಬರುತ್ತೆ ಅದಕ್ಕೆ ನಾವು ಪಿಚ್ ಮಾಡ್ತೀವಿ.
ಸೆಕೆಂಡ್ ಸ್ಯಾಲ್ರಿಗೆ ನಾವು ಅವೈಟ್ ಮಾಡ್ತೀವಿ.
ಬರುತ್ತೆ ಆದಷ್ಟು ಬೇಗ.
Thank you. So ಇದಿಷ್ಟು ನಿರ್ದೇಶಕ ಪವನ್ ವೆಂಕಟೇಶ್ ಹಾಗೂ ನಟ ವಿಜಯ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆಗೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.